ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೇನೆ. ನಾನು ನಿಮ್ಮ ಪ್ರೀತಿಯ Shyla Sathish. Welcome back to my channel. ಇವತ್ತಿನ ನನ್ನ ವೀಡಿಯೋ ಬಂದು ನಮ್ಮ ಅಕ್ಕನ ಮಗಂದು ಎಂಗೇಜ್ಮೆಂಟ್ ಆಯ್ತಲ್ವ, ಅದರದ್ದು ಲಾಗೆಲ್ಲ ನಾನು ಅಪ್ಲೋಡ್ ಮಾಡಿದ್ದೆ ಆಲ್ರೆಡಿ. ಬಟ್ ಅದು ನೆಕ್ಸ್ಟ್ ಡೇ ಲಾಗ್ನ ನಾನು ಅಪ್ಲೋಡ್ ಮಾಡ್ತೀನಿ ಅಂತ ಹೇಳಿದ್ದೆ, ಬಟ್ ಅಪ್ಲೋಡ್ ಮಾಡಲಿಕ್ಕೆ ಆಗಲಿಲ್ಲ. ಯಾಕೆ ವೀಡಿಯೋ ಸ್ವಲ್ಪ ಇಂಟ್ರೆಸ್ಟಿಂಗ್ ಆಗಿಯೇ ಇದೆ, ಹಾಗೆಯೇ ಕೆಲವೊಬ್ಬರಿಗೆ ಇಷ್ಟ ಆಗ್ಬೋದು ಅಂತ ಹೇಳಿ ಆ ವೀಡಿಯೋಸ್ ಏನಕ್ಕೆ ಡಿಲೀಟ್ ಮಾಡೋದು, ಹಾಗೆ ಅಪ್ಲೋಡ್ ಮಾಡೋಣ ಅಂತ ಹೇಳ್ಬಿಟ್ಟು ಇವತ್ತು ಅಪ್ಲೋಡ್ ಮಾಡ್ತಾಯಿದ್ದೀನಿ. ವಾಯ್ಸ್ ಓವರೆಲ್ಲ ಏನು ಜಾಸ್ತಿ ಕೊಡಲಿಕ್ಕೆ ಹೋಗಲ್ಲ, ಜಸ್ಟ್ ಹೇಗಿದೆಯೋ ಹಾಗೇ ಅಪ್ಲೋಡ್ ಮಾಡೋಣ ಅಂತ ಹೇಳ್ಬಿಟ್ಟು ಮಾಡ್ತಾಯಿದ್ದೀನಿ. ಸೊ ಎಂಗೇಜ್ಮೆಂಟ್ ಮುಗಿಸ್ಕೊಂಡು ಒಂದಷ್ಟು ಫೋಟೋಶೂಟ್ ಎಲ್ಲ ಮಾಡ್ಕೊಳ್ಳೋಣ ಅಂತ ಹೇಳಿ ಗ್ರೀನರಿ ಇರೋ ಕಡೆ ಎಲ್ಲ ಕರ್ಕೊಂಡೋಗಿದ್ದು, ಅದರದ್ದು ಒಂದು ಲಾಗ್ ಕೂಡ ನಾನು ಇದರಲ್ಲೇ ಆ್ಯಡ್ ಮಾಡಿದ್ದೀನಿ.
ರಾಜಾದಿರಾಜ ರಾಜಗಾಂಡಿ ಕಸ್ತೂರಿ ಕುಲತಿಲಕ.
ಅಷ್ಟೊತ್ತಿದ್ದು ಅದೊಂದು ಆಸೆ ಅಣ್ಣಗೆ, ಕೋಲ್ ಕೊಡ್ಬೇಕು ಅವನ ಕೈಗೆ ಅಂತ.
ಅವನು ಕೋಲ್ ಕಟ್ಟು ಆಪ್ತ ಮಿತ್ರ ರೀಲ್ಸ್ ಮಾಡ್ಬೇಕು.
ಟೋಪಿ ಹಾಕ್ಬಿಟ್ರೆ ಅಲ್ಲಿ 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 ಸೇಮು.
ಹಿಂದೆ ಹಿಂದೆ ಬಾ.
ಅಂದ್ರೆ ಇವಾಗ ಸರ್ ಇದು ಆರ್ಕೆಸ್ಟ್ರಾ ಮುಗಿಸ್ಕೊಂಡ್ ಬಂದಿರೋದು. ಓ ಫೋಟೋ ತೆಗಿಬೇಕಾ? ಓ ನನಗೆ ಫೋಟೋ ಗಿಟೋ ಆಗೋದಿಲ್ಲ ಕಣಪ್ಪ ನನಗೆ. ಓಹ್ ಅದೇ ಇವನು ಸಾರಾಯಿ ಕುಡಿಯಕ್ಕೆ ಹೋಯ್ತಾರಲ್ಲ ಗಣೇಶ್.
ಬ್ರೋ ವ್ಲಾಗ್ ಮಾಡೋಣ ಬನ್ನಿ. Bro vlog ಮಾಡೋಣ ಬನ್ನಿ,
Hi guys.
ಏ ಯಾವ ಲಾಕು ಇವನು ವಾಕಾ?
ವ್ಲಾಗ್ ಮಾಡೋಣ ಬನ್ನಿ ಇಲ್ಲಿ. ವ್ಲಾಗ್ ಯೂಟ್ಯೂಬ್ ಚಾನಲ್ ಇದೆ.
ಏ ಬೇಡ ಕಣಪ್ಪ,
Hi guys.
ಬನ್ನಿ
ನಾನು ಫುಲ್ ಡೀಸೆಂಟ್. ನಾನು ಅವ್ನು ಕರ್ಕಲೆ ಅವನ್ನ
ಯಾವ ಆಂಗಲಿಂದ
ಹೇಳಿ ಮತ್ತೆ ಇನ್ನೊಂದು ಸಮಾಚಾರ.
ಅವ್ರು ಪರಿಚಯ ಮಾಡ್ಕೊಂಬಂದೆ ನಮ್ಮ ಮಲವಳ್ಳಿಯವರು ಅವರು.
ಫೋಟೋ ತೆಗಿಬೇಕಾ?
ಸೈಡ್ ಬರೋ, ಅವ್ರು ಬರ್ತಾರೆ. ನೀವು
ನಾನು ಬೇಜಾರು ಮಾಡ್ಕೊಂಡು ಕೂತ್ಕೊಂಡ್ಬಿಡ್ತೀನಿ ಆಮೇಲೆ ನಾನು.
ಬ್ರೋ ಇಲ್ಲಿ ನೋಡಿ ಬ್ರೋ, ನಂದು ಸೇರ್ಸ್ ತೆಗಿತಾ ಇದೀನಿ ನೋಡಿ.
ಹಾಯ್, ನಾನು ಮಧು ಅಂತ ಮಂಡ್ಯದಿಂದ ಬಂದಿದ್ದೀನಿ.
ಹಾಯ್
ಮಾಡಕ್ಕೆ ಕೆಲ್ಸ ಇರಲಿಲ್ಲ, ಅದಕ್ಕೆ ಬಂದಿದ್ದೆ.
ನೆಕ್ಸ್ಟ್ ಇವ್ರದೇ ಮದುವೆ. ಹೆಣ್ಣು ಹುಡುಕ್ತಿದ್ದೇವೆ.
ಎಲ್ಲ ಬಂದ್ಬಿಡಿ ಪ್ಲೀಸ್, ದಯವಿಟ್ಟು ಎಲ್ಲ ಬನ್ನಿ.
ನೋಡ್ದವ್ರ ಕಾಂಟ್ಯಾಕ್ಟ್ ನಂಬರ್ ಹಾಕಿ.
ದಯವಿಟ್ಟು ಫೋನ್ಪೇ ನಂಬರ್ ಕೊಡ್ತೀನಿ, ಈ ಬರ್ಸ್ಬೇಕಾದ್ರೆ ದಯವಿಟ್ಟು ಒಂದು 2-2 ಸಾವಿರ ರೂಪಾಯಿ ನೋಟ್ ಹಾಕಿ. ನೋಟ್ ಬ್ಯಾನ್ ಆಗೈತೆ, ಕಾಸು ಹಾಕಿ.
ನೋಟ್ ಬ್ಯಾನ್ ಆಗ್ಬಿಟ್ಟೈತಲ್ಲ ಬ್ರೋ. ಫೋನ್ ಪೇ QR code ಹಾಕ್ಬಿಡಿ ಅದಕ್ಕಿಂತ.
QR ಕೋಡು ಆದರೆ ಹಾಕೋಣ. ಈಗ ಬಂದ್ಬಿಟ್ಟು ದೇವ್ರದಿಂದ ಒಂದು 5,000 ದಂಡ ಕಟ್ಸ್ಬಿಡ್ಬೇಕಲ್ಲ. ಅಲ್ಲಿ ಹೋಗಿ.
ಹಾಕಿ ಸರ್ ನಾನು ನಮ್ಮ ಮಳವಳ್ಳಿ ಅವ್ರು ಹೇಳ್ ಬಂದೆ, ಏನು ಅಂದ್ರು, ಫೋಟೋ ಶೂಟ್ ಅಂದೆ. ಯಾರು ಪರ್ಮಿಷನ್ ಕೊಟ್ರು ಅಂದ್ರು, ಗೊತ್ತಿಲ್ಲ ಸರ್ ಅಂದೆ. ನೀವ್ ಯಾವ ಊರು? ಸರ್, ನನ್ನ ಫ್ರೆಂಡು ಬಂದಿದೆ ಸರ್ ಅಂದೆ. ಗೊತ್ತಾರೆ ಈಗ ಯಾವ ಬಂದಿದ್ದೀನಿ ನೋಡಿ ಇನ್ನೊಂದು ಐದು.
ಹುಷಾರು ಗುರು.
ನಾನು ಒಂಚೂರು ಯಾರು ಇಲ್ಲ.
3, 2, 1, start.
ಅಯ್ಯ, ಮುಂದೆ ಗುಂಡೆ ಐತೆ.
ಒಂದಷ್ಟು ಫೋಟೋ ಶೂಟ್ ಎಲ್ಲ ಮಾಡೋಣ ಅಂತ ಹೇಳಿ ಹೊರಗಡೆ ಕರ್ಕೊಂಡೋದ್ರೆ, ಸೊ ಕಸಿನ್ಸ್ ಎಲ್ಲ ನೋಡ್ತಾ ಇರ್ಬೋದು ಯಾವ ಥರ ರೇಗ್ಸಿಟ್ಟಿದ್ದಾರೆ ಅಂತ ನಮ್ಮ ಅಮ್ಮ ಅಕ್ಕನ ಮಗನ್ನ. ಎಲ್ಲರೂ ಸೇರ್ಕೊಂಡ್ಬಿಟ್ರಂತೂ ಅದೇ ಕತೆ, ಒಬ್ರನ್ನೊಬ್ರನ್ನ ಕಾಲು ಎಳ್ಕೊಂಡು ನಗ್ತಾ ಇರ್ತವೆ. ಹಾಗೆ ನೆಕ್ಸ್ಟ್ ನಾವು ಅದೆಲ್ಲ ಮುಗಿಸ್ಕೊಂಡು ಬಂದಮೇಲೆ ಇಲ್ಲಿ ಒಂದು ಬಜಾರ್ ಇತ್ತು. ಆ್ಯಕ್ಚುಲಿ 130 ರುಪೀಸ್ ಏನೇ ತೊಗೊಂಡ್ರು, ಏನೇ ಪರ್ಚೇಸ್ ಮಾಡಿದ್ರು 130 ರುಪೀಸ್ ಅಷ್ಟೇ. ಸೊ ಹೋಗಿದ್ದು ಬರೋಣ, ಒಂದಷ್ಟು ಏನಾದರೂ ಐಟಮ್ಸ್ ಸಿಕ್ಕಿದ್ರೆ ತಗೋಣ ಅಂತ ಹೇಳ್ಬಿಟ್ಟು ಎಲ್ಲರೂ ಕೂಡ ಹೋದ್ವಿ. ನಮ್ಮ ಅಕ್ಕನ ಮಗಳು ಸಂಧ್ಯಾ, ಶೀಲಾ, ಹಾಗೆ ನಾನು ಮತ್ತು ನಮ್ಮ ಅತ್ತಿಗೆ ಲತಾ ಎಲ್ಲರೂ ಕೂಡ ಹೋಗಿದ್ವಿ. ಸೊ ನೋಡಿದ್ವಿ, ಸುಮಾರು ಐಟಮ್ಸ್ಗಳೆಲ್ಲ ತುಂಬಾ ಚೆನ್ನಾಗಿತ್ತು ಹೇಳಬೇಕು ಅಂದರೆ. ಸ್ಟೀಲ್ ನನಗೆ ಬೇಕಾದಂತಹ ಎಲ್ಲ ತರಹ ಒಂದು ಉಪಯುಕ್ತವಾದ ವಸ್ತುಗಳನ್ನೇ ಇತ್ತು. ಬಟ್ ಅದರಲ್ಲಿ ನೋಡಿ ನೋಡಿ ಆಯ್ಕೆ ಮಾಡಬೇಕಾಗಿತ್ತು. ಒಳ್ಳೊಳ್ಳೆ ರೀತಿಯ ಐಟಮ್ಸ್ಗಳು ಕೂಡ ಇತ್ತು. ಅಂದರೆ ತುಂಬಾ ಉಪಯೋಗ ಆಗುತ್ತೆ ಇದೆಲ್ಲ ನಮಗೆ. ಬೇರೆ ಕಡೆ ತೊಗೊಂಡ್ರೆ ಸ್ವಲ್ಪ ಕಾಸ್ಟ್ಲಿನೇ ಬೀಳುತ್ತೆ. ಬಟ್ ಇಲ್ಲಿ ಸುಮಾರು ಥರದ ಐಟಮ್ಗಳೆಲ್ಲ ನಮಗೆ ಜಸ್ಟ್ 130 ರುಪೀಸ್ಗೆ ಸಿಕ್ಕಿತ್ತು. ಕೆಲವೊಂದೆಲ್ಲ ತಗೋಬೋದು ಅಂತ ಅನಿಸೋದು, ಕೆಲವೆಲ್ಲ ಇಷ್ಟೊಂದು ಕೊಡಬೇಕಾ ಅಂತ ಕೂಡ ಅನಿಸೋ ಒಂದು ಐಟಮ್ಸ್ ಕೂಡ ಇತ್ತು. ಬಟ್ ಓವರಾಲ್ ಬಜಾರ್ ಅಂತೂ ತುಂಬಾ ಚೆನ್ನಾಗಿತ್ತು. ತುಂಬ ಥರ ವೆರೈಟೀಸ್ಗಳು ಕೂಡ ಇತ್ತು, ಎಲ್ಲ ರೀತಿ ಇತ್ತು. ಸ್ಕ್ರೀನ್ಗಳಾಗಿರ್ಬೋದು ಅಥವಾ ಈ ರೀತಿ ಹ್ಯಾಂಡ್ ಬ್ಯಾಗ್ಸ್ ಆಗಿರ್ಬೋದು. ಈ ರೀತಿ ಹ್ಯಾಂಡ್ ಬ್ಯಾಗ್ಸ್ ಅಂತೂ ಎಲ್ಲರೂ ಒಂದೊಂದು ತಗೊಂಡ್ವಿ. ಅದರಲ್ಲೂ ಎಲ್ಲರಿಗೂ ರೆಡ್ಡೇ ಇಷ್ಟ ಆಯಿತು. ಸೊ ಹಾಗಾಗಿ ಎಲ್ಲರಿಗೂ ಕೂಡ ರೆಡ್ಡೇ ತಗೊಂಡ್ವಿ. ಇರಲಿ, ನಮ್ಮ ಪಾಡಿಗೆ ನಾವು ಯೂಸ್ ಮಾಡ್ತೀವಲ್ವ ಅಂತ ಹೇಳಿ ರೆಡ್ ಹ್ಯಾಂಡ್ ಬ್ಯಾಗ್ನ ತಗೊಂಡ್ವಿ. ಹಾಗೆಯೇ ಒಂದು ಸಾಯಿಬಾಬಾ ಕೂಡ ತಗೊಂಡ್ವಿ, ತುಂಬಾ ಚೆನ್ನಾಗಿತ್ತು. ಹಾಗೆ ಸ್ಕ್ರೀನ್ಗಳು ನೋಡ್ತಾ ಇರ್ಬೋದು, ಅದು ಕೂಡ ತುಂಬಾ ಚೆನ್ನಾಗಿತ್ತು ಕ್ವಾಲಿಟೀಸ್ ಎಲ್ಲ. ಸೊ ನಾನು ಬೇರೆ ಐಟಮ್ಸ್ ಎಲ್ಲ ತಗೊಂಡಿದ್ರಿಂದ ಸ್ಕ್ರೀನ್ಗಳೇನು ಇವಾಗ ಅವಶ್ಯಕತೆ ಇಲ್ಲ, ನೆಕ್ಸ್ಟ್ ಇನ್ಯಾವಾಗಾದರೂ ತಗೊಳ್ಳೋಣ ಅಂತ ಹೇಳ್ಬಿಟ್ಟು ಈ ರೀತಿ ಒಂದು ಸಾಯಿಬಾಬಾ ತಗೊಂಡೆ. ಹಾಗೆ ವ್ಯಾನಿಟಿ ಬ್ಯಾಗ್ ಏನಿದೆ ಅದನ್ನು ಕೂಡ ತಗೊಂಡೆ. ಹಾಗೆ ಒಂದು ಕೀ ಹೋಲ್ಡರ್ ಇರಲಿಲ್ಲ, ಅದನ್ನು ಕೂಡ ಪರ್ಚೇಸ್ ಮಾಡಿದೆ. ಹಾಗೆ ನನ್ನ ತಂಗಿ ಮತ್ತು ನಮ್ಮ ಅಕ್ಕನ ಮಗಳು ಮತ್ತು ನಮ್ಮ ಅತ್ತಿಗೆ ಎಲ್ಲರೂ ಕೂಡ ಸುಮಾರು ರೀತಿ ಐಟಮ್ಸ್ ಎಲ್ಲ ಪರ್ಚೇಸ್ ಮಾಡಿದ್ರು. ಬಟ್ ಅದು ಯಾವುದೋ ವೀಡಿಯೋ ಏನೋ ಮಾಡ್ಕೊಳ್ಳೋಕ್ಕೆ ಹೋಗಲಿಲ್ಲ. ಹಾಗೆ ಈ ರೀತಿ ಮಣೆಗಳಿರ್ಬೋದು, ಇದು ಕೂಡ 130 ರುಪೀಸನ್ನೇ, ತುಂಬಾ ಆಫರ್ಡಬಲ್ ರೇಂಜ್ ಅಂತ ಅನ್ನಿಸ್ತು. ಪ್ರಾಡಕ್ಟ್ಸ್ಗಳಂತೂ ಒಂದಕ್ಕಿಂತ ಒಂದು ಚೆನ್ನಾಗಿತ್ತು. ಬಟ್ ಟೈಮ್ ಮತ್ತು ಮನಿ ಎರಡು ಕೂಡ ಇರಬೇಕು ಅಷ್ಟೇ. ಅಷ್ಟು ಚೆನ್ನಾಗಿತ್ತು ಐಟಮ್ಸ್ಗಳೆಲ್ಲ. ಯಾರೆಲ್ಲ ಫಸ್ಟ್ ಟೈಮ್ ಏನಾದರೂ ಮನೆ ಮಾಡ್ತಾಯಿದ್ರೆ ಬೇರೆ ಕಡೆ ಎಲ್ಲ, ಅಂಥವ್ರಿಗಂತೂ ತುಂಬಾ ಬೆನಿಫಿಟ್ ಆಗುವಂತಹ ಐಟಮ್ಸ್ಗಳು ಕೂಡ ಇತ್ತು ಇಲ್ಲಿ.
ಕಷ್ಟಪಟ್ಟು ಮಾಡಿದ್ದು ನಮ್ಮ ಅತ್ತಿಗೆ, ಆದ್ರೆ ನಾನು ಡಿಸ್ಟ್ರಿಬ್ಯೂಟ್ ಮಾಡ್ತಾ ಇರೋದು ನನ್ನ ಕೆಲಸ.
ಚಿಕ್ಕಪ್ಪಂಗುವೆ.
ವಿಡಿಯೋದ ಓಡಾಡ್ತಿದ್ದೆ ನಾನು ಯೂಟ್ಯೂಬ್.
ಸುರೇಶ್ ಅಣ್ಣಂಗುವ.
How come we will become your sister?
Spoon ಸ್ಪೂನಲ್ಲಿ.
Gimbal Ghibli.
Spoon ಕೊಡು ಸಿದಕ್ಕೆ.
ಮುಕುಂದಕೆರೆ ಅಡಿಕೆ ಶೆಟ್ಟಳ್ಳಿ. ಅಲ್ಲಿಂದ ಎಷ್ಟು ಕಿಲೋಮೀಟರ್? ಕೇರ್ಪೇಟೆ 13 ಕಿಲೋಮೀಟರ್, ಮುಕುಂದಕೆರೆಯಿಂದ 2 ಕಿಲೋಮೀಟರ್.
ಜನ ಹೆಂಗಸ್ರು ಇಟ್ಕೊಂಡು
ನಮ್ಮ ಮಮ್ಮಿ ಒಳ್ಳೆ ಮೇಲೆ ಹಾಕ್ಬಿಟ್ರ.
ನಮ್ಮ ಹುಡುಗ ನೋಡಿ, ನಮ್ಮ ಅಳಿಮಯ್ಯ ಇವತ್ತು ಫ್ರೈಡ್ ರೈಸ್ ಮಾಡ್ತಾ ಇದಾರೆ ಎಲ್ಲರಿಗೂ. ಒಂದೊಂದು ತಟ್ಟೆನ ಒಂದೊಂದು ಬೌಲ.
ಬೌಲ್ ಅಷ್ಟೇ.
ಸೂಪರ್ ಮಾಡ್ತೀಯ ಅಲ್ವಾ?
ಆಯಿಲ್ ಸಾಕ್ತಾನೆ.
ರೈಸ್ ರೆಡಿ ಆಗೈತೆ. ಸರಿ, ತಾವೇನು ಕಲ್ತ್ಕೊಂಡ್ರೆ ಹೇಳಿ ಸ್ವಲ್ಪ ಡೀಟೇಲ್ ಆಗಿ. ಈಗ ಸಣ್ಣದಾಗಿ ಎಷ್ಟು ಸಣ್ಣದಾಗಿ ಹೆಚ್ಚಿಟ್ಕೊಂಡವನ ನೋಡಿ.
ನೋಡಿ.
ಆಕಾಶ್ ಎಲ್ಲಿ ಕಲ್ತ್ಕೊಂಡೆ?
ಹಾ?
ನಿಮ್ಮಮ್ಮ ಹೇಳ್ಕೊಡ್ತಾ?
ನಾನೇ ಕಲ್ತಿರೋದು.
ಏ, ನನ್ನಂಚೂರು ಹೊಗಳ. ಸಾಸಿವೆ ಹಾಕ್ಬಾರ್ದೇನಾ?
ಹಾ, ಸಾಸಿವೆ ಎಲ್ಲ ಹಾಕಿದ್ರೆ ಚಿತ್ರಾನ್ನ ಆಗೋಯ್ತದೆ ಅಷ್ಟೇ.
ಸಾಸಿವೆ ಹಾಕಿದ್ರೆ ಚಿತ್ರಾನ್ನ ಆಗುತ್ತೆ. ಇಲ್ಲ, ಸಾಸಿವೆ ಹಾಕ್ಬೇಕು ಕಣ.
ಫ್ರೈಡ್ ರೈಸ್ ಸಾಸಿವೆ ಹಾಕಲ್ವಾ?
ಹಾಕಲ್ಲ.
ಹಾ, ಪೇಸ್ಟು ಮಸಾಲೆಗೆ ಏನ್ ಮಾಡ್ಕೊಂಡಿದ್ದೀರಾ?
ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮತ್ತೆ ಹಸಿ ಮೆಣಸು.
ಫ್ರೈಡ್ ರೈಸ್ ಮಸಾಲೆ ಇರುತ್ತೆ ತೋರ್ಸು.
ಸೋಯಾ ಸಾಸ್ ಹಾಕ್ಬೇಕು, ಫ್ರೈಡ್ ರೈಸ್ ಮಸಾಲೆ ಹಾಕ್ಬೇಕು.
ಇದಾ? ಮತ್ತೆ ಇದು ಸೋಯಾ ಸಾಸ್, ಸೋಯಾ ಸಾಸಾ?
ಹ್ಮ್.
ಬೆಳ್ಳುಳ್ಳಿ ಪೇಸ್ಟ್.
ನನ್ನ ಕೈಯಾರೆ
ಆಕಾಶ್ ಮಾಡಿರೋದು.
ಕತ್ತರಿಸಿ.
ಕತ್ರಿಗಳಲ್ಲೇ ಕತ್ತರಿಸ್ಬಿಟ್ಟಾರ, ತರಕಾರಿಗಳು ಕಟ್ ಮಾಡಿಲ್ಲ.
ಹ್ಮ್.
ಬಿಸಿ ಬಿಸಿ ಫ್ರೈಡ್ ರೈಸ್
ಯಾರೋ ಕಾಣೆಯಾಗಿದ್ದಾರೆ.
ಹೆಂಗೈತೆ ಹೆಂಗೈತೆ ಟೇಸ್ಟ್?
ಅವರು ಸಂಕಲನ ಕಾರ್ಯದಲ್ಲಿದ್ದಾರೆ.
ಬಾವಾಜಿ ಕೊಡು.
ಚೆನ್ನಾಗಿ ಹೇಳ್ತಾರೆ.
ಫ್ರೈಡ್ ರೈಸ್ ಹೆಂಗಿದೆ ನೋಡಿ, ಟೇಸ್ಟ್ ಮಾಡಿ ಹೇಳಿ. ಆಕಾಶ್ ಫ್ರೈಡ್ ರೈಸ್ ಇದು.
ಓ,
ಆಕಾಶ್ ಫ್ರೈಡ್ ರೈಸ್ ಚೆನ್ನಾಗಿದೆಯಾ ಬಾವ? ಹಾ, ಟೇಸ್ಟ್ ಹೆಂಗೈತೆ? ಸೂಪರ್ ಆಗಿದೆಯಾ? ಎಲ್ರಿಗೂ ನನ್ನ ಬೌಲ್ ಫ್ರೈಡ್ ರೈಸು. ನಮಗೆ ಲಾಂಗ್ ಹೇರ್ ಇಷ್ಟ,
ನಮಗೆ ಶಾರ್ಟ್ ಹೇರ್ ಇಷ್ಟ.
ಇವಳಿಗೆ ಶಾರ್ಟ್ ಹೇರ್ ಇಷ್ಟ ಅಂತೆ, ಅದಕ್ಕೆ ಕಟ್ ಮಾಡ್ಸಕ್ ಹೋಗ್ತಾ ಇದ್ದಾಳೆ ಇವತ್ತು. ಅದಕ್ಕೆ ಒಂದು ಲಾಗ್ ಮಾಡ್ಬಿಡೋಣ ಅಂತ ಮಾಡ್ತಾ ಇರೋದು.
ಅವಳಿಗಿಂತ ಉದ್ದ ಇರುವ ಜಡಿ.
ನಮ್ಮೆಲ್ಲರ ಮುದ್ದಿನ ಮಗಳು.
ಹಾ, ಕ್ವಾಣಿ.
ಬೇಡ ಕಣೆ, ಕಟ್ ಮಾಡಿಸ್ಬೇಡ. ಎಲ್ಲರ ಪರ್ಮಿಷನ್ ಕೇಳಿದ್ಯಾ?
ಹಾಗೆ ನನ್ನ ತಂಗಿ ಮಗಳು ಅಮ್ಮು ಬಂದು ಇವತ್ತು ಹೇರ್ ಕಟ್ ಮಾಡ್ಸೋಣ ಅಂದ್ಬಿಟ್ಟು ಎಲ್ಲ ರೆಡಿ ಮಾಡ್ಕೊಂಡಿದ್ಲು. ಆ್ಯಕ್ಚುಲಿ ಹೋಗಿದ್ದಾಗಲೇ ಕೇಳ್ಕೊಂಡು ಬಂದಿದ್ವಿ, ಬಟ್ ಕಸ್ಟಮರ್ಸ್ ಜಾಸ್ತಿ ಇದ್ದಿದ್ದರಿಂದ ನೈಟ್ ಒಂದು 8 o'clock ಮೇಲೆ ಬನ್ನಿ ಮಾಡಿಕೊಡ್ತೀವಿ ಅಂತ ಹೇಳಿದರು. ಹಾಗಾಗಿ ವಾಪಸ್ ಬಂದುಬಿಟ್ಟಿದ್ವಿ. ಸೊ ಆಮೇಲೆ ಊಟ ಎಲ್ಲ ಮುಗಿಸ್ಕೊಂಡು ಹೋಗೋಣ ಅಂತ ಹೇಳಿ. ಸೊ ಹಾಗೆ ಅವಳಿಗಂತೂ ಇವತ್ತು ಹೇರ್ ಕಟ್ ಮಾಡಿಸ್ತಾ ಇದ್ದೀನಿ ಅಂತ ಫುಲ್ ಖುಷಿಯಾಗ್ಬಿಟ್ಟಿತ್ತು. ಅವಳ ಹೇರ್ ನೋಡ್ತಾ ಇರ್ಬೋದು ಎಷ್ಟು ಲಾಂಗ್ ಇದೆ ಅಂತ. ಆ್ಯಕ್ಚುಲಿ ಅವಳನ್ನು ಐಡೆಂಟಿಫೈ ಮಾಡ್ತಾ ಇದ್ದಿದ್ದೀನಿ ಲಾಂಗ್ ಹೇರಿಂದ, ನಿನ್ನ ಲಾಂಗ್ ಹೇರ್ ಚೆನ್ನಾಗಿದೆ ಅಂತ ಎಲ್ಲ ಕಡೆ ಒಳ್ಳೊಳ್ಳೆ ಕಮೆಂಟ್ಸ್ ಬರ್ತಾ ಇತ್ತು ಅವಳಿಗೆ. ಬಟ್ ಇವಾಗ ಅವಳಿಗೆ ಯಾಕೋ ಬೋರ್ ಅಂತ ಅನ್ನಿಸ್ತಾ ಇತ್ತು, ಆ ಹೇರ್ ಕಟ್ ಬೇಡ, ಶಾರ್ಟ್ ಹೇರ್ ಮಾಡಿಸೋಣ ಅಂತ ಹೇಳಿ. ಸೊ SSLC ಮುಗೀಲಿ ಆಮೇಲೆ ಮಾಡಿಸ್ಕೊಳ್ಳುವೆ ಅಂತ ನಾವು ಅವಾಯ್ಡ್ ಮಾಡಿಕೊಂಡೇ ಬರ್ತಾಯಿದ್ವಿ. ಬಟ್ ಮಕ್ಕಳು ಯಾವ್ದು ಇಷ್ಟಪಡ್ತಾರೆ ಅದನ್ನು ಮಾಡಿಸ್ಬೇಕಲ್ವ, ಒಂದು ಏಜ್ ಇರುತ್ತೆ ಅವ್ರಿಗೆ, ಆದ ಒಂದು ಆಸೆಗಳಿರುತ್ತೆ. ನಾವು ಬೇರೆ ರೀತಿಯೇ ಈ ರೀತಿ ಶಾರ್ಟ್ ಹೇರ್ ಕಟ್ ಮಾಡಿಸ್ಕೋಬೇಕು, ಹಾಗೆ ಈ ರೀತಿ ಎಲ್ಲ ಸ್ಟೈಲಿಶ್ ಆಗಿ ಕಾಣಬೇಕು ಅನ್ನೋ ಒಂದು ಆಸೆ ಮಕ್ಳಿಗೂ ಇರುತ್ತಲ್ವ. ಸೊ ಯಾವುದಕ್ಕೆ ಬೇಡ ಅಂತ ಹೇಳೋದು ಅಂತ ಹೇಳ್ಬಿಟ್ಟು ಎಲ್ಲರೂ ಒಪ್ಪಿ ಅವಳಿಗೆ ಶಾರ್ಟ್ ಹೇರ್ ಮಾಡಿಸಿದ್ವಿ. ಬಟ್ ಅವಳ ಒಂದು ಹೇರ್ ಅಂತೂ ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ಎಷ್ಟೆಲ್ಲ ಕಷ್ಟಪಡ್ತಾರೆ ಲಾಂಗ್ ಹೇರ್ ಬೆಳೆಸ್ಬೇಕು ಅಂತ, ಬಟ್ ಇವಳಿಗೆ ಒಂದು ಗಾಡ್ ಗಿಫ್ಟಾಗಿ ಲಾಂಗ್ ಹೇರ್ ಇತ್ತು ಅಂತಲೇ ಹೇಳ್ಬೋದು. ಹಾಗಂತ ನಾವು ಕೇರ್ ತಗೊಳ್ಳದೇ ಇದ್ರೂ ಬಗೆ ಬೆಳೆಯಲ್ಲ, ಅಷ್ಟೇ ಕೇರ್ ತಗೊಂಡು ಕೂಡ ಬೆಳೆಸಿದ್ದುಂಟು.
ಬಿಟ್ಕೊ. ಹ್ಞೂ, ಸೂಪರ್.
ಸಾರಂಗಿ.
ಭಾರ ಆಗ್ಬಿಟ್ಟಿತ್ತಲ್ವ ನಿಂಗೆ ಕೂದಲು? ಈಗ ರಿಲೀಫ್ ಆಯ್ತಾ? ಚೆನ್ನಾಗೈತೆ. ಯಾವ ಕಟ್ಟಿದ್ದು?
Bob cut.
Hair cut.
Layers ಚೆನ್ನಾಗಿ ಬಂದೈತೆ.
ಅಲ್ಲಿ ಒಂಥರ ಹಿಂಗನ್ನೇ.
ಅಂದ್ಲಲ್ಲ ಸಾರಂಗಿ.
ಅಮ್ಮು, ಖುಷಿನಾ?
ಯಾವ್ದು ಹಾಕಿದೆಯಲ್ಲ?
ಯಾವಾಗಿಂದ ಇಟ್ಕೊಂಡಿದ್ದೆ ಕನಸು? 2 ವರ್ಷದಿಂದ.
ಮನೆಯವರೆಲ್ಲ ಕಟ್ ಮಾಡ್ಸೋಕೆ ಬಿಡ್ತಿರ್ಲಿಲ್ಲಲ್ವ, ಎಲ್ಲರೂ ಪರ್ಮಿಷನ್ ತಗೊಂಡು.
ಹಾಗೆ ಅಮ್ಮದು ಬಿಫೋರ್ ಆ್ಯಂಡ್ ಆಫ್ಟರ್ ಪಿಕ್ಸ್ ಕೂಡ ಆ್ಯಡ್ ಮಾಡಿದ್ದೀನಿ. ಸೊ ಯಾವ್ದು ಚೆನ್ನಾಗಿದೆ ಅಂತ ಒಂದು ಕಮೆಂಟ್ ಮಾಡಿ ತಿಳಿಸಿ. ಸೊ ಇದಾಗಿತ್ತು ಇವತ್ತಿನ ನನ್ನ ವ್ಲಾಗ್. I hope ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ನ ಮಾಡಿ. ಹಾಗೆಯೇ ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you for watching. See in the next vlog. Bye.